ಹೈಯೆಸ್ಟ್ ಇದೆ, ಅತಿ ಹೆಚ್ಚಿದೆ, ಎರಡು ಸಾವಿರದ ತೊಂಬತ್ತೈದು ಪಾಯಿಂಟ್ ಏಳು ಐದು. ಆಮೇಲೆ ನೆಕ್ಸ್ಟ್ ಬಂದು ಬಿ ಬಿ ಎಂ ಪಿದು ವಾಟರ್ ಸಪ್ಲೈ ಮತ್ತು ಸ್ಟ್ರೀಟ್ ಲೈಟ್ದು, ಅದು ಒಂದು ಸಾವಿರದ ಒಂದು ನೂರ ನಲವತ್ತೊಂದು ಪಾಯಿಂಟ್ ಏಳು ಎರಡು ಕೋಟಿ ಇದೆ. ತದನಂತರ B B M P water ಸಪ್ಲೈದೆ ಇನ್ನೊಂದು ಒಂಬೈನೂರ ಮೂರು ಕೋಟಿ ಇದೆ. ಸೊ ಟೋಟಲ್ ಎಲ್ಲ ಡಿಪಾರ್ಟ್ಮೆಂಟ್ದು ಸೇರಿಸಿ ಹೆಚ್ಚು ನಾಲ್ಕು ಸಾವಿರದ ಒಂದು ನೂರ ತೊಂಬತ್ತೆರಡು ಪಾಯಿಂಟ್ ಏಳು ಸೊನ್ನೆ ಕೋಟಿ ಇದೆ. ಇದಕ್ಕೆ ನಾವು ಸಬ್ ಡಿವಿಷನ್ ಮಟ್ಟದಲ್ಲಿ, ಡಿವಿಷನ್ ಮಟ್ಟದಲ್ಲಿ ನಮ್ಮ ಇಂಜಿನಿಯರ್ಗಳು ಆಯಾ ಇಲಾಖೆ ಜೊತೆಗೆ ಸಮನ್ವಯ ಸಾಧಿಸಿ ಪ್ರತಿ ತಿಂಗಳು ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಹಾಗೆ ನಾವು ಪ್ರತಿ ತಿಂಗಳು ಆದಾಯನ ಪಡಿತಾ, ಅವರಿಂದ ಏನು ಹಿಂಬಾಕಿ ಇದೆಯಲ್ಲ ಅದರ ಹಣವನ್ನು ನಾವು ಪಡಿತಾನೆ ಇದ್ದೀವಿ. ಇದಲ್ಲದೆ ಮ್ಯಾನೇಜ್ಮೆಂಟ್ ಲೆವೆಲಲ್ಲೂ ಸಹಿತ ನಮ್ಮ ಎಮ್ ಡಿಗಳು ಮತ್ತು ಡಿ ಟಿಗಳು ಇದರ ಗೌರ್ಮೆಂಟ್ ಲೆವೆಲಲ್ಲಿ ಮೀಟಿಂಗೆಲ್ಲ ಆಗುವಾಗ ಅಲ್ಲಿನೂ ಸಹಿತ ಅದ್ರ ಬಗ್ಗೆ ಚರ್ಚಿಸಿ ಸರ್ಕಾರದಿಂದ ಏನು ಬಾಕಿ ಬರಬೇಕಾಗಿದೆ ಹಣಕ್ಕೆ ಸೂಕ್ತ ಕ್ರಮ ತಗೊಳ್ತಾ ಇದ್ದಾರೆ. ಹಾಗಾಗಿ ಹಣವೂ ಬರ್ತಾ ಇದೆ.
ಎಷ್ಟು ವರ್ಷದಿಂದ ಬರ್ಬೇಕು ಸರ್ ಇದು?
ಇದು ಆ್ಯಸ್ ಆನ್ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಷ್ಟು ಬಾಕಿ ಇದೆ. ನಾವು ಆ ಮಾಹಿತಿ ನೀವು ಕೇಳಿದ್ದು ನನ್ನ ಹತ್ರ ಇಲ್ಲ ಈಗ ಯಾವ ವರ್ಷದ ಅಂತೇಳಿ. ಬಟ್ ಆ್ಯಸ್ ಆ್ಯಂಡ್ when ಅದು ಬರ್ತಾ ಇರುತ್ತೆ, ಬಂದಂಗೆಲ್ಲ ಹಳದ ಬಾಲಿಗೆ ಕಡಿಮೆ ಮಾಡ್ತಾ ಇರ್ತೀವಿ ಮತ್ತು ಹೊಸ್ದಾಗಿ ಬಂದು ಅರಿಯರ್ಸ್ ಇರೋದನ್ನು ನಾವು ಸೇರ್ಸ್ಕೊಂತ ಹೋಗ್ತಾ ಇರ್ತೀವಿ.
ಓಕೆ ಸರ್, ಇವಾಗ ಸಾಮಾನ್ಯ ಜನರು ಕರೆಂಟ್ ಕಟ್ಟಿಲ್ಲ, ಬಿಲ್ ಕಟ್ಟಿಲ್ಲ ಅಂತ ಹೇಳಿದ್ರೆ ಕರೆಂಟನ್ನು ಕಟ್ ಮಾಡುವಂಥ
ಹಾಂ, ಇಲ್ಲಿ ಇದರಲ್ಲಿ ಒಂದು ಮುಖ್ಯವಾದ ವ್ಯತ್ಯಾಸ ಇದೆ ಸಾಮಾನ್ಯ ಜನರಿಗೂ ಇದಕ್ಕೂ. ಏನಾಗುತ್ತೆ ಅಂದರೆ, ಈಗ ಹಾಸ್ಪಿಟಲಲ್ಲಿ ಪವರ್ ಸಪ್ಲೈ ನಾವು ತೆಗೆದ್ರೆ ವೇ ರೋಗಿಗಳ ಗತಿ ಏನಾಗುತ್ತೆ? ಸೊ ಅದು ಹ್ಯುಮ್ಯಾನಿಟಿ.
ಸರ್ ಅಲ್ಲ ಇಂಪಾರ್ಟೆಂಟ್.
ಒಂದು ನಿಮಿಷ ಹೇಳ್ತೀನಿ. ಆಮೇಲೆ ವಾಟರ್ ಸಪ್ಲೈ, ಈಗ ನಿಮ್ಮಲ್ಲಿ ಕುಡಿಯೋಕ್ಕೆ ನೀರಿಲ್ಲ ಅಂದರೆ ನಾವು ವಾಟರ್ ಸಪ್ಲೈ ತೆಗಿಯೋಕ್ಕಾಗತ್ತಾ? ರಾತ್ರಿಗಳಲ್ಲಿ ಲೈಟ್ ಬೀದಿ ದೀಪ ತೆಗಿಯೋಕ್ಕಾಗತ್ತಾ? ಇವೆಲ್ಲ ಏನಂದರೆ ಎಸೆನ್ಷಿಯಲ್ ಸರ್ವಿಸಸ್ ಇರೋ ಡಿಪಾರ್ಟ್ಮೆಂಟ್ಗಳು. ಎಸೆನ್ಷಿಯಲ್ ಡಿಪಾರ್ಟ್ಮೆಂಟ್ಗಳಿಗೆ ನಾವು ಕಟ್ಟುನಿಟ್ಟಾಗಿ ಕ್ರಮ ತಗೊಂಡ್ರೆ ಅದು ಮತ್ತೆ ನೀವು ಇನ್ನೊಂಥರ ನೀವೇ ಮಾಧ್ಯಮದಲ್ಲಿ ಸುದ್ದಿ ಮಾಡ್ತೀರ ಅವಾಗ, ಅಲ್ವಾ? ನೋಡಿ, ಬೆಸ್ಕಾಮ್ನವ್ರು ಕರೆಂಟ್ ತೆಗೆದು ಇಷ್ಟು ಜನಗಳು ಆರೋಗ್ಯಕ್ಕೆ ಹಾಳಾಯಿತು, ಇಲ್ಲ ನೀರಿಗೆ ಇಂದ ಪರದಾಡ್ತಾರೆ ಅಂತ ಸುದ್ದಿ ಮಾಡೋ ಚಾನ್ಸಸ್ ಬರುತ್ತೆ. ಇವೆಲ್ಲ ಸರ್ಕಾರದ ಸಂಸ್ಥೆಗಳಾಗಿರೋದ್ರಿಂದ ಸರ್ಕಾರದಿಂದ ಹಣ ಖಂಡಿತ ಬಂದೇ ಬರುತ್ತೆ. ನಾವು ಅದನ್ನು ನಮ್ಮ ಅಧಿಕಾರಿಗಳು, ನಮ್ಮ ಇಂಜಿನಿಯರ್ಗಳು, ಫೀಲ್ಡ್ ಇಂಜಿನಿಯರ್ಗಳು ಮತ್ತು ಜ ಕಾರ್ಪೊರೇಟ್ ಲೆವೆಲಲ್ಲಿ ಅಧಿಕಾರಿಗಳು ಸಹಿತ ಪ್ರತಿ ತಿಂಗಳು ಪ್ರತಿ ಮೀಟಿಂಗಲ್ಲೂ ಫಾಲೋ ಅಪ್ ಮಾಡ್ತಾನೆ ಇರ್ತಾರೆ. ಆ ಫಾಲೋ ಅಪ್ ಮಾಡ್ತಾ ಇರೋದ್ರಿಂದ ನಮಗೆ ರೆಗ್ಯುಲರಾಗಿ ಹಣನೂ ಸಹಿತ ಬರ್ತಾ ಇರುತ್ತೆ.
ಓಕೆ ಸರ್, ನೋಡಿ ಸರ್ ನಿಮ್ಮ.